ಲಾಯರ್ ಮಾತಾಡಿದಂಥ ಭಾಷೆ ಇದೆಯಲ್ಲ, ಅದು ಕೂಡ ಒಂದು ಲೆಕ್ಕದಲ್ಲಿ ಸರಿ ಇರಲಿಲ್ಲ. ಅವಳು ಇವಳು ಅಂತ ಮಾತಾಡೋದು, ಅವಳು ಬಂದಿದ್ಲಂತೆ ಅವಳು ಹೋಗಿದ್ಲಂತೆ ಅಂತ ಮಾತಾಡೋದು. ಒಬ್ಬರು ಜವಾಬ್ದಾರಿ ಇರುವಂಥವ್ರು ಏನು ಸಾಧ್ಯವಾದರೆ ಬೆಸಿಲಿಕ್ಕೆ ಪ್ರಯತ್ನ ಪಡಬೇಕು. ಬೆಸೆಯೋಕ್ಕಾಗಲಿಲ್ಲ ಆಯಿತು, ಬಿಡುಗಡೆಗೆ ಪ್ರಯತ್ನ ಮಾಡಿ, ಯಾರು ಬೇಡ ಅಂತಾರೆ ಅಂತ. ಆದರೆ ಏಕವಚನದ ಮಾತುಗಳು, ಈ ರೀತಿ ಆರೋಪಗಳು, ಇದು ನಾನು ಹೇಳ್ತೀನಲ್ಲ, ದೊಡ್ಡ ಮನೆ ಕುಟುಂಬಕ್ಕೆ ನಿಜಕ್ಕೂ ಗೌರವ ತರಲ್ಲ. ಇದೇ ಮಾತನ್ನ ಶ್ರೀದೇವಿ ತಂದೆ ಹೇಳಿದ್ದಾರೆ. ಶ್ರೀದೇವಿ ತಂದೆ ಹೇಳ್ತಾರೆ, ವಿಚ್ಛೇದನಕ್ಕೆ ಪ್ರಮುಖ ಕಾರಣ ಯುವ ಅಲ್ಲ ಅನ್ನುವಂಥ ಮಾತು. ಯಾರು ಹಾಗಾದರೆ? ಯುವರಾಜ್ಕುಮಾರ್ ತಂದೆ ತಾಯಿಯಿಂದ, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಅವ್ರ ಪತ್ನಿಯಿಂದ ಹಿಂಗಾಗಿದೆ. ಯಾಕೆ ಕೊಡ್ತಾ ಇದ್ದಾರೆ ಅನ್ನೋದೇ ಗೊತ್ತಿಲ್ಲ. ಇದು ಜೊತೆಗೆ ಅವ್ರು ಹೇಳ್ತಾರೆ, ಅಪ್ಪು ಇದ್ದಿದ್ರೆ ಇವತ್ತು ಈ ಸಮಸ್ಯೆ ಬರ್ತಿರ್ಲಿಲ್ಲ ಈ ಮನೆಗೆ ಅಂತ. ನನ್ನ ಮಗಳು ಇದ್ಯಾವ ವಿಚಾರಕ್ಕೆ ಸಂಬಂಧಪಟ್ಟಂಗೂ ಕೂಡ ಮಾತಾಡಿಲ್ಲ ನನ್ನ ಹತ್ರ ಅನ್ನುವಂಥ ಮಾತನ್ನು ಕೂಡ ಅವರು ಹೇಳಿದ್ದಾರೆ. ಬನ್ನಿ ಹಾಗಾದರೆ ನಮ್ಮ ಪ್ರತಿನಿಧಿ ಜೊತೆಗೆ ಮಾತಾಡಿದ್ದಾರೆ ಅವರ ತಂದೆ, ಶ್ರೀದೇವಿ ತಂದೆ. ಏನು ಹೇಳಿದ್ರು ನೋಡೋಣ.
ಹಾಂ ಸರ್, ಏನಿದು ಸರ್ ಪ್ರಕರಣ?
ಅದ್ರ ಬಗ್ಗೆ ಏನು ನಮಗೂ ಏನು ಗೊತ್ತೇ ಇರಲಿಲ್ಲ. ಈಗ ಇವರು ನನ್ನ ಮಗಳು ನವಂಬರಲ್ಲಿ ಅಮೇರಿಕಾದಿಂದ ಬಂದಾಗ ಅವಳ ಮೇಲೆ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿದಾಗ ಈ ಥರ ಅಂತ ಹತ್ಕೊಂಡು ಫೋನ್ ಮಾಡಿದ್ಲು. ಆವಾಗ ಹೋದೋ ನಾವು. ಹೋಗಿದ್ರೆ ಯುವರಾಜ್ ಜೊತೆ ಮಾತಾಡೋಕ್ಕೆ ಅವ್ರ ತಂದೆ ತಾಯಿ ಬಿಡಲೇ ಇಲ್ಲ, ನಮ್ಮನ್ನ ಮಾತಾಡೋಕ್ಕೆ ಬಿಡಲಿಲ್ಲ. ಮಧ್ಯದಲ್ಲಿ ಕೂತ್ಕೊಂಡು ಆತ ನನಗೆ ಪುರ್ಸತ್ತಿಲ್ಲ, ಆವಾಗ ಬರ್ತೀನಿ ಇವಾಗ ಬರ್ತೀನಿ ಸಿಗ್ತೀನಿ ಅಂತ ಅಂದ್ಬಿಟ್ಟು ಹೊಟ್ಟೋದ್ರು.
ಸರ್, ಈಗ ವಿಚ್ಛೇದನದ ತನಕ ಯಾಕೆ ಬಂತು ಈ ಥರ ಸುಮ್ಮನೆ ಮೌನವಾಗಿ ಇಟ್ಕೊಂಡೇನೆ ಅಂತ ಏನು ಕಾರಣ ಕೊಡ್ತಾರೆ ವಿಚ್ಛೇದನಕ್ಕೆ ಅಂತೇಳಿ?
ಹರಾಸ್ಮೆಂಟ್ ಮಾಡ್ತಾರೆ ಅಂತ ನನ್ನ ಮಗಳ ಮೇಲೆ ಹೇಳ್ತಿದ್ದಾರೆ. ನನ್ನ ಮಗಳು ಹರಾಸ್ಮೆಂಟ್ ಮಾಡುವಂಥ ಮಗಳ ಅಲ್ಲ. ಹಾಗೆ
ಯಾಕಂದರೆ ಅಲ್ಲ, ಹೆಣ್ಣು ಮಕ್ಕಳು ಹರಾಜ್ ಮಾಡ್ತಾರೆ ಅಂತಂದರೆ ಯಾವ ರೀತಿ ಅಂತ
ಅದು ಯೋಚನೆ ಮಾಡಬೇಕು ಅವರೇ. ಅದೇ
ಅದೇ ಅವ್ರದ್ದು ಲವ್ ಮ್ಯಾರೇಜ್ ಅಲ್ವಾ ಅಥವಾ ಅರೇಂಜ್ ಮ್ಯಾರೇಜ್ ಹೇಗೆ ಅಂತ?
ಲವ್ ಲವ್ ಮ್ಯಾರೇಜ್ ಎಲ್ಲ ಅರೇಂಜ್ ಮ್ಯಾರೇಜ್ ಅದು. ಆಮೇಲೆ ಹೌದು, ಲವ್ ಮಾಡಿದರು, ಅರೇಂಜ್ ಅರೇಂಜೇ ನಾವು ಒಪ್ಕೊಂಡೇ ಮಾಡ್ದು ಒಮ್ಮಡದಲ್ಲಿ.
ಓಕೆ, ಹಾಂ. ಸೊ ತಾವು ಒಪ್ಪಿ ಮಾಡೋಂಥದ್ದು ಹೇಗಿತ್ತು ಸರ್ ಆ ಸಂದರ್ಭ? ಎಲ್ಲರೂ ಹೇಗಿದ್ರು ಅವಾಗ ಅಂತ?
ಅವ್ರುಗಳು ಪದೇ ಪದೇ ವಾರಕ್ಕೊಂದು ಸಾರಿ ಹದಿನೈದು ದಿನಕ್ಕೊಂದು ಸಾರಿ ಮಾಡ ಬರೋದು, ಮಾಡಿಕೊಡಿ ಮಾಡಿಕೊಡಿ ಅಂತ ಹಿಂಸೆ ಮಾಡೋದು, ತುಂಬ ಫೋರ್ಸ್ ಮಾಡಿದ್ರು. ಆಮೇಲೆ ಆಯಿತು ಅಂದ್ಬಿಟ್ಟು ಒಪ್ಕೊಂಡು ಎಂಗೇಜ್ಮೆಂಟ್ ಮಾಡ್ದು. ಎಂಗೇಜ್ಮೆಂಟ್ ಆದಮೇಲೂ ನನ್ನ ಮಗಳಿಗೆ ಹೇಳಿದೆ, ಬೇಡ ಅನ್ಸತ್ತವ ನೋಡು, ಯೋಚನೆ ಮಾಡು ಅಂದೆ. ನಿನಗಿಷ್ಟ ಇಲ್ಲ ಅಂದರೆ ಬೇಡ ಬಿಡೋಣ ಅಂತ ನನ್ನ ಮಗಳು ಹೇಳಿದ್ಲು. ಆಮೇಲೆ ನಾನೇ ಮನಸ್ಸೋತೆ.
ಅವರ ಯುವರಾಜ್ ಅವರ ಮನೆಯಲ್ಲಿ ರಾಘವ ರಾಜ್ಕುಮಾರ್ ಇರ್ಬೋದು, ಯಾವ ರೀತಿಯಾದಂಥ ಸಮಸ್ಯೆಯನ್ನು ಮಾಡ್ತಾ ಇದ್ರು ತಮ್ಮ ಮಗಳಿಗೆ ಅಂತ?
ತುಂಬ ಕೆಟ್ಟ ಮಾತಾಡ್ತಿದ್ರು ಅಂತ ನನ್ನ ಮಗಳು ಒಂಚೂರು ಹೇಳಿದ್ಲು. ದೂರದಲ್ಲಿದ್ದಾಳೆ, ಕೇಳಬಾರ್ದು, ನಾನು ಕೇಳಿದ್ರೆ ಇನ್ನೂ ಅವಳು ನೊಂದ್ಕೊಂಡು ಇದು ಮಾಡ್ತಾಳೆ, ನಾವೆಲ್ಲಿ ಸಮಾಧಾನ ಮಾಡೋಕ್ಕಾಗತ್ತೆ, ಬೇಡಮ್ಮ ನೀನು ಇಲ್ಲಿ ಬಂದಾಗ ಮಾತಾಡೋಣ ಬಿಡು ಅಂತ ಅಲ್ಲಿಗೆ ಅಲ್ಲಿಗೆ ಬಿಟ್ಟೆ.
ಯಾಕಂದರೆ ಶ್ರೀದೇವಿ ಅವ್ರು ನಾವು ಕೇಳ್ದಂಗೆ ಅಪ್ಪು ಅವ್ರದ್ದು ಅಭಿಮಾನಿ, ಅವ್ರದ್ದು ಅಚ್ಚೆ ಎಲ್ಲ ಹಾಕ್ಸ್ಕೊಂಡಿದ್ರು, ಆ ಥರದ್ದಿದ್ರು. ಸೊ ಅಪ್ಪು ಅವ್ರದ್ದು ಇದ್ದಿದ್ರೆ ಈ ರೀತಿಯ ಘಟನೆ ಆಗ್ತಾ ಇದ್ದ ಅಂದರೆ
ಖಂಡಿತ ಆಗ್ತಿರಲಿಲ್ಲ. ಅಪ್ಪು ಇದ್ದಿದ್ದರೆ ಈ ಥರ ಘಟನೆ ಆಗ್ತಿರಲಿಲ್ಲ. ಅವರು ಎಲ್ಲನೂ ಸರಿ ಮಾಡೋರು.
ಅಪ್ಪುದು ಅಭಿಮಾನಿ ಅಂತ ಶ್ರೀದೇವಿ ತುಂಬಾ ಇಷ್ಟಪಡ್ತಾ ಇದ್ದಾರೆ ಫ್ಯಾಮಿಲಿ ಎಲ್ಲ.
ಅಪ್ಪುಗೆ ನನ್ನ ಮಗಳು ಕಂಡ್ರೆ ತುಂಬ ಪ್ರೀತಿ, ಅಪ್ಪು ಕಂಡ್ರೆ ಇವಳಿಗೂ ಪ್ರೀತಿ. ಈ ಶ್ರೀದೇವಿ ಒಂದಿನ ಕಾಣಲಿಲ್ಲ ಅಂದರೆ ಎಲ್ಲಿದೆಯಾ ಅಂತ ಹುಡಿಕೊಂಡು ಬರ್ತಿದ್ದ ಅಂಥವ್ರು ಅಪ್ಪು. ಅವರ ಹೆಂಡ್ತಿನೂ ಅಷ್ಟೇ, ಅಶ್ವಿನಿ ಅವರು ಅಷ್ಟೇ.
ಅಶ್ವಿನಿ ಅವರು.
ಶ್ರೀದೇವಿ ಅಂದರೆ ತುಂಬ ಪ್ರೀತಿ ಅವ್ರಿಗೆ.
ಈಗ ಶಿವಣ್ಣ ಅವರು ದೊಡ್ಡವರು ಅಂತ ಇದ್ದಾರೆ, ಶಿವಣ್ಣ ಅವ್ರ ಜೊತೆ ಮಾತನಾಡುವಂಥ ಪ್ರಯತ್ನ ಆಗಿದೆಯಾ ಅಥವಾ ಹೇಗೆ ಅಂತ? ಗೀತಾ ಶಿವರಾಜ್ಕುಮಾರ್ ಅವರಿದ್ದಾರೆ,
ಒಂದು ಸಾರಿ ಮಾತಾಡೋಣ ಅಂತ ಅನ್ನಿಸ್ತು, ಆಮೇಲೆ ಭೇಟಿ ಮಾಡೋಕ್ಕಾಗಲಿಲ್ಲ. ಈ ಸಾರಿ ಮಗಳು ಬಂದಾಗ ಮಗಳು ಹ್ಞೂ ಅಂದರೆ ಹೋಗಿ ಭೇಟಿ ಮಾಡ್ತೀನಿ.
ಶಿವರಾಜ್ಕುಮಾರ್ ಅವರು. ಈಗ ಅವರು ರಾಘವೇಂದ್ರ ರಾಜ್ಕುಮಾರ್ ಅವ್ರ ಪತ್ನಿ ಅವ್ರ ಜೊತೆ ಮಾತನಾಡುವಂಥ ಕೆಲಸ ಏನಾದ್ರು ಆಗಿತ್ತಾ ಅಥವಾ ಏನು ಹೇಳ್ತಾರೆ ಅವರು?
ಅವರೇನು ಮಾತಾಡೋಕ್ಕೆ ಬರಲ್ಲ.
ಇದು ಅವರೇ ಮಧ್ಯ ನಿಂತಿದ್ದಾರೆ ಅಂತ ಇದಕ್ಕೆ ಈಗ ಮ ಈ ಸಂಬಂಧ
ಅವರೇ ಸಂಬಂಧ ಕಿತ್ತಾಕಕ್ಕೆ ಅವರೇ ಕಾರಣ, ಅವ್ರ ಅಪ್ಪ ಅಮ್ಮನೇ ಕಾರಣ.
ಯಾವ ರೀತಿ
ಮಗನ ಬುದ್ಧಿ ಹೇಳ್ಬೋದಲ್ವಾ, ಮಗನಿಗೆ ಒಳ್ಳೆ ಬುದ್ಧಿ ಹೇಳ್ಬೋದು. ಅಥವಾ ಅವ್ರ ಕೈಲಿ ಹೇಳೋಕ್ಕಾಗ್ದಿರೆ ನಾವಿದ್ದೀವಿ, ನಮ್ಗೆ ಹೇಳ್ಬೋದು. ನಾವು ಅವನ ಜೊತೆ ನಾವು ನಾವಾಗೆ ಅವನ ಜೊತೆ ಮಾತಾಡೋಣ ಅಂತ ಹೋದರೆ ಮಾತಾಡೋಕ್ಕೆ ಬಿಡಲಿಲ್ಲ.
ಏನಾದರೆ ಇಬ್ಬರು ಈಗ ಒಂದಾಗ್ಬೋದು ಅಂತ ಸರ್, ಯಾವ ರೀತಿ ಆದರೆ ಅಂತ ಈಗ?
ಅವರವರೇ ತಿಳ್ಕೊಬೇಕು, ಇಬ್ಬರೇ ಇಬ್ಬರೇ ತಿಳ್ಕೊಬೇಕು. ನನ್ನ ಮಗಳು ತಿಳ್ಕೊತಾಳೆ ಬೇಕಾದರೆ, ಅವ್ನು ತಿಳ್ಕೊಬೇಕು.
ಓಕೆ, ಸೊ ಅವರಿಬ್ಬರು ಕುಳಿತು ಮಾತಾಡಿದ್ರೆ ಆಗುತ್ತೆ ಸರ್?
ಹಾಗೆ ಕೂತು ಮಾತಾಡಿದ್ರೆ ಆಗತ್ತೆ, ಖಂಡಿತ ಆಗತ್ತೆ.
ಯಾಕಂದ್ರೆ ಒಬ್ಬರು ಮಾದರಿ ಆಗಿರ್ಬೇಕಾದಂಥ ಕುಟುಂಬ ಅದು.
ಹೌದು ಹೌದು ಹೌದು. ಅಟ್ಲೀಸ್ಟ್ ಆ ದೊಡ್ಡವ್ರ ಹೆಸರಿಗಾದರೂ ಇವ್ರು ಗೌರವ ಕೊಡಬೇಕು ಅಷ್ಟೇ.
ಅಣ್ಣ ಅವರು ಅಣ್ಣ ಅವ್ರ ಕುಟುಂಬದ ಜೊತೆಗೆ ಅಪ್ಪುಗೆ ಕೋಟ್ಯಾಂತರ ಅಭಿಮಾನಿಗಳು ಅಣ್ಣ ಅವರು.
ಹ್ಞೂ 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 ಅವರು ಅವರು ದೊಡ್ಡವರು ದೊಡ್ಡವರು ಅವರ ಮ ಇದಕ್ಕಾದರೂ ಇವರು ಗೌರವ ಕೊಡಬೇಕು.
ಯಾಕಂದ್ರೆ ಸಿನಿಮಾ ಸಿಕ್ಕಿದ್ದು ಅವ್ರಿಗೆ ಮಗಳಿಂದ ಅಂತ ಒಂದು ಮಾತು ಹೇಳ್ಬೋದು ಮಾತು.
ನನ್ನ ಮಗಳಿಂದನೇ ನನಗೆ ಫಿಲಮ್ ಸಿಕ್ಕಿದ್ದು.
ಹೇಗೆ?
ನನ್ನ ಮಗಳೇ ಅದಕ್ಕೆಲ್ಲ ಓಡಾಡಿ ಇವನಿಗೆ ಟ್ರೈನಿಂಗ್ ಕೊಡಿಸಿ, ಅವ್ರ ಹತ್ರ ಎಲ್ಲ ಹೋಗಿ ರಿಕ್ವೆಸ್ಟ್ ಮಾಡಿ, ಪ್ರೊಡ್ಯೂಸರ್ನ ರಿಕ್ವೆಸ್ಟ್ ಮಾಡಿ, ಡೈರೆಕ್ಟ್ರನ್ನ ರಿಕ್ವೆಸ್ಟ್ ಮಾಡಿ, ಡೈರೆಕ್ಟ್ರನ್ನ ಬಾಂಬೆಗೆ ಹುಡುಕೊಂಡೋಗಿ ಪಾಪ ಅವರೆಲ್ಲ ಒಪ್ಕೊಂಡು ಮಾಡಿದ್ರು.
ಸೊ ಇದು ಭೈರಪ್ಪನವ್ರು ಏನು ಅಂತಂದರೆ ಈ ದೊಡ್ಡ ಮನೆ, ಹಿಂಗಾಗಿ ಏನು ಅಂದರೆ ಅವರಿಗೆ ಗೌರವ ತರಬೇಕು ಅನ್ನೋದು ಕಾರಣಕ್ಕೋಸ್ಕರನಾದರೂ ಇವ್ರ ಜೊತೆಗಿರಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಅವ್ರ ತಂದೆ ತಾಯಿಗಳೇ ಅನ್ನುವಂಥ ನೇರ ಆರೋಪವನ್ನು ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮೇಲೂ ಕೂಡ ಇವ್ರ ತಂದೆ ಮಾಡ್ತಾ ಇದ್ದಾರೆ. ನನ್ನ ಮಗಳ ಅರ್ಥ ಮಾಡ್ಕೋತಾಳೆ, ಆದರೆ ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಇವಾಗಿಲ್ಲ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಅಪ್ಪು ಇದ್ದಿದ್ರೆ ಇವತ್ತು ಈ ಕುಟುಂಬಕ್ಕೆ ಇಂಥ ಸ್ಥಿತಿ ಬರ್ತಿರಲಿಲ್ಲ ಅನ್ನುವಂಥ ಮಾತನ್ನು ಕೂಡ ಭೈರಪ್ಪನವ್ರು ಹೇಳಿರುವಂಥದ್ದು.